ನೋಡಿ, ಸ್ಯಾಲರೀಸ್ ಏನಿದೆ, ಈ ಸರ್ಕಾರ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ಹಾಸ್ಪಿಟಲ್ ಡಿ ಗ್ರೂಪ್ ನೌಕರರುಗಳೇ ಸಂಬಳ ಕೊಟ್ಟಿಲ್ಲ, 3,000 ಕೋಟಿ ಬಾಕಿ ಇದೆ. ಅದಾದಮೇಲೆ KSRTC BMTCನಲ್ಲಿ PF gratuity ಕೊಟ್ಟಿಲ್ಲ, ಇನ್ನೂ 2 ವರ್ಷ ಆಗಿದೆ ಸರ್ಕಾರ ಬಂದು. ಕಾಂಟ್ರಾಕ್ಟ್ ಎಂಪ್ಲಾಯೀಸಿಗೆ ಸಂಬಳ ಕೊಟ್ಟಿಲ್ಲ. ಅಂದರೆ ಇವ್ರು ಗ್ಯಾರಂಟಿ ಅಂತ ಹೇಳ್ತಾರೋ, ಭ್ರಷ್ಟಾಚಾರ ಅಂತ ಹೇಳ್ತಾರೋ, ಏನಂತ ಹೇಳ್ತಾರೋ, ಸಂಬಳ ಕಣ್ರಿ, ಕನಿಷ್ಠ ಪಕ್ಷ ಸಂಬಳ, ಕನಿಷ್ಠ ಪಕ್ಷ ಸಂಬಳ ಕೊಟ್ಟಿಲ್ಲ ಅಂದ್ರೆ ಏನ್ರಿ ಅರ್ಥ?
PF gratuity ನಿಮ್ಮ ಆ ಪಕ್ಷದ ಅಧಿಕಾರದ ಅವಧಿಯಲ್ಲಿ ಬಿಟ್ಟೋಗಿರುವ ಒಂದು ಕೂಸು ಅದು.
ಏನ್ರಿ ಅರ್ಥ? ಆಯ್ತು, ನೀವು ಕ್ಲಿಯರ್ ಮಾಡ್ರಿ, ಆಯ್ತು ನೀವು ಕ್ಲಿಯರ್ ಮಾಡ್ರಿ, ನೀವು ಕ್ಲಿಯರ್ ಮಾಡಿ, ಆಯ್ತು ಬಿಡ್ರಿ, ನೀವು ಕ್ಲಿಯರ್ ಮಾಡಿ, ನೀವು ಕ್ಲಿಯರ್ ಮಾಡಿ, ನೀವು ಕ್ಲಿಯರ್ ಮಾಡ್ರಿ, ನೀವು ಕ್ಲಿಯರ್ ಮಾಡಿ, ನೀವು ಕ್ಲಿಯರ್ ಮಾಡಿ, ನೀವು ಕ್ಲಿಯರ್ ಮಾಡಿ.
KSRTCಯಲ್ಲಿ PF gratuity ನಿಮ್ಮ ಸರ್ಕಾರ ಅವಧಿಯಲ್ಲಿ ಬಿಟ್ಟೋಗಿರುವ ಕೂಸು. ನಾವು ಬಂದು ಪಾಪದ ಕೊಡ ತೊಳಿತಾ ಇದೀವಿ. ನೀವು ಮಾಡಿರುವ ಭ್ರಷ್ಟಾಚಾರ, ನೀವು ಮಾಡಿರುವ ಕಾಂಟ್ರಾಕ್ಟರ್ಗೆ ಪೆಂಡಿಂಗ್ ಬಿಲ್ಗಳನ್ನ ನಾವು ಬಂದು ತೊಳೆದಿವೆ.
ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ?
ವರ್ಕ್ ಆರ್ಡ್ರು ಬಡ್ಜೆಟ್ ಅಲೋಕೇಶನ್ ಇಲ್ಲದೆ ಎಲೆಕ್ಷನ್ ಟೈಮಲ್ಲಿ ಕೊಟ್ಟಿ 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 ಕಾಂಟ್ರಾಕ್ಟರ್ ಇಂದ ಲೂಟಿ ಮಾಡಿರುವ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ ಪಕ್ಷ.
ಯಾಕೆ ಮಾಡ್ತಾ ಇಲ್ಲ? 2 ವರ್ಷ ಆಯ್ತಲ್ಲ, 25 ತಿಂಗಳಾಯ್ತು ಅಧಿಕಾರ ವಹಿಸ್ಕೊಂಡು, ಯಾಕೆ ಮಾಡಿಲ್ಲ? 25 ತಿಂಗಳಿಂದ ಏನ್ ಗೆಣಸ್ ತಿಂತಾ ಇದೀರಾ? ಗೆಣಸ್ ಕೀಳ್ತಾ ಇದೀರಾ? ಗೆಣಸ್ ತಿಂತಾ ಇದೀರಾ? 25 ತಿಂಗಳ ಗೆಣಸ್ ತಿಂತಾ ಇದೀರಾ? ಗೆಣಸ್ ಕೀಳ್ತಾ ಇದೀರಾ? ಅದನ್ನ ಹೇಳಿ. ಅವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ ರೇ.
ನಿಮ್ಮ ಪಕ್ಷ ಅಧಿಕಾರ ಅವಧಿಯಲ್ಲಿ KSRTCಗೆ PF ಗ್ರಾಚ್ಯುಟಿ ದುಡ್ಡು ಇಟ್ಟಿರ್ಲಿಲ್ಲ.
You are not 6 months old baby ರೇ. ಈ ಕಾಂಗ್ರೆಸ್
ನಾವು ಬಂದ ಮೇಲೆ ರಾಮಲಿಂಗಾರೆಡ್ಡಿ ಅವರು ಆ ಪಾಪವನ್ನು ತೊಳೆದಿವೆ.
ಪಕ್ಷ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ 49 ವರ್ಷ ಸರ್ಕಾರ ಮಾಡಿದೆ, 49 ವರ್ಷ. ಅದಾದ್ಮೇಲೆ 25 ತಿಂಗಳಾಗಿದೆ ಸರ್ಕಾರ ಬಂದು, ಇನ್ನು ಬಿಜೆಪಿನ ತೂರ್ತಾ ಇದ್ದೀರಲ್ಲ. ನಿಮ್ಗೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನೋಡಿ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನೋಡಿ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಬಗ್ಗೆ ನೋಡಿ, ನಿಮ್ಮ ಹಣಕಾಸಿನ ನಿರ್ವಹಣೆ ಬಗ್ಗೆ ನೋಡಿ.
ಆಬ್ವಿಯಸ್ಲಿ ನೀವು ಮಾಡಿರೋ ಹಗರಣ ಜನಕ್ಕೂ ಹೇಳ್ಬೇಕಲ್ವಾ? ನೀವು ಮಾಡಿರೋ ಹಗರಣ ಜನಕ್ಕೆ ಹೇಳ್ಬೇಕಲ್ವಾ? ನಿಮ್ಮ ಯೋಗ್ಯತೆಗೆ ಬೆಂಗಳೂರಿನ ಬಿಲ್ಡಿಂಗ್ ಗಳ ಇಟ್ಟಿದ್ರಿ ನಿಮ್ಮ ಆಡಳಿತ ಅವಧಿಯಲ್ಲಿ.
ಬರೀ ಬರೀ ಬಿಜೆಪಿ ಬಿಜೆಪಿ ಅಂತ ಇದ್ದೀರಾ ರೀ.
ಸಂಬಳ ಕೊಡಕ್ಕಾಗದೆ ಬೆಂಗಳೂರಿನ ಕಾರ್ಪೊರೇಷನ್ ಯುಟಿಲಿಟಿ ಬಿಲ್ಡಿಂಗ್, ರಸ್ತೆ, ವಿಧಾನಸೌಧ ಒಂದು ಬಿಟ್ಟಿದ್ರೆ ಎಲ್ಲವನ್ನು ಅಡ ಇಟ್ಟಿರುವ ಪಕ್ಷ ಯಾವ್ದಾರು ಇದ್ದಿದ್ರೆ ಅದು ಬಿಜೆಪಿ ಅವಧಿಯಲ್ಲಿ
25 ತಿಂಗಳಾಯ್ತು ಅಧಿಕಾರ ಹೋಗಿ ನಮ್ದು, ಮಾತಾಡ್ತೀರಾ? ನಿಮ್ಮ ಜನ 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 ಕಾಲರ್ ಕೈಗೆ ಎತ್ಕೊಳ್ಳೋದ್ರ ಬದಲು
ಆಯ್ತು ಆಯ್ತು ಆಯ್ತು,
ಬೆಂಗಳೂರಿನ ಬಿಬಿಎಂಪಿ.
ನಾಲ್ಗೆ ಕಂಟ್ರೋಲ್ ಮಾಡ್ಕೊಳ್ಳಿ.
Okay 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 Nagendra Babu sir.
Collar ಕೈಗೆ ಎತ್ಕೊಳ್ತಾರೆ ಜನ, ಹುಷಾರು.
ಆಯ್ತು ಆಯ್ತು, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ. ಹಾಂ,
ಮೇಡಮ್, ಒಂದು ಮಾತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಈ ಡಿಸ್ಕಷನಲ್ಲಿ, ಹೌದು ಮೇಡಮ್, ಈ ಡಿಸ್ಕಸ್ಸಲ್ಲಿ ಮಾನ್ಯ BR Patil ಅವರು ಹೇಳಿರ್ತಕ್ಕಂಥದ್ದು ಸತ್ಯವಾದ ಮಾತು.
ಅಲ್ಲ, ಗುದ್ಲಿ ಪೂಜೆ ಮಾಡ್ತಿಲ್ವಂತೆ ಸರ್, ಅವ್ರನ್ನ ಕರೆದು ಮಾಡಿಸ್ತಿಲ್ವಂತೆ.
ಯಾರೇ ಹೋಗ್ಲಿ ಲಂಚ ಕೊಟ್ಟರೆ ಕೆಲಸ ಆಗ್ತಾ ಇರ್ತಕ್ಕಂಥದ್ದು.
ರೇ ಅಲ್ಲ, ಸ್ವಲ್ಪ ನಿಮ್ಗೆ ಏನಾರ ಸ್ವಲ್ಪ ಡಾಕ್ಯುಮೆಂಟ್ಸ್ ತಗೊಂಡ್ ತೋರಿಸ್ರಿ.
ಸುಮ್ಮನೆ ರೇ ಇರ್ರಿ ಒಂದ್ ನಿಮಿಷ ರೇ, ಕೂತ್ಕೊಳ್ರಿ ನೀವು, ಕೂತ್ಕೊಳ್ರಿ ನೀವು, ಖಂಡಿತೀನಿ.
ಸುಮ್ನೆ ಜೋಬಲ್ಲಿ ಆಗಿದೆ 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 ಅನ್ನೋದಲ್ಲ.
ಯಾಕೆ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಖಂಡಿತೀನಿ ನಿಮ್ ಕತೆನ, ಕೂತ್ಕೊಳ್ರಿ ನಿಮ್ ಕತೆ ಖಂಡಿತೀನಿ.
ನಿಮ್ದು ಕುಮಾರಸ್ವಾಮಿ ಅವ್ರದ್ದು ಏನಾರ ಹಿಟ್ ಅಂಡ್ ರನ್,
ಲೋಕಾಯುಕ್ತ ತನಿಖೆ ಮಾಡಿಸ್ಲಿ, 4 ಜನ
25 ಜನ
JDS ಅವರದು ಹಿಟ್
ಯಾರು ಅವ್ರ
ನನಗೆ ಅವಕಾಶ
ಅಂಡ್ ರನ್
PS ಗಳು ಅಂತ
ಕೊಡ್ಬೇಕು, ಒಂದ್ ನಿಮಿಷ
ರಾಜಕಾರಣ.
ಸಿಕ್ಕಾಕತ್ತಾರೆ.
ಏನಾರ ಒಂದು ಪ್ರೂಫ್ಸ್ ಇದ್ರೆ ದಯವಿಟ್ಟು ತಗೊಂಡ್ ತೋರಿಸಿ.
ನಂದನ್ ಕಶ್ಯಪ್ ಸರ್, ನಿಮ್ಗೆ ನೋ ನೋ ನೋ, ಅವ್ರು ಮಾತಾಡಿದ್ಮೇಲೆ ನೋ ನೋ ನೋ, ಒಂದ್ ನಿಮಿಷ ಸರ್, ಆಯ್ತು, ಅವ್ರು ಮಾತಾಡಿದ್ಮೇಲೆ ನೀವು
ಸುಮ್ನೆ ಹಗರಣದ ಬಗ್ಗೆ ಮಾತಾಡಬೇಡಿ. ಹಗರಣದ ಬಗ್ಗೆ ಮಾತಾಡುವ ನೈತಿಕತೆ ನಿಮಗಿಲ್ಲ.
ಏ ಇರ್ರಿ ಒಂದ್ ನಿಮಿಷ ಕೂತ್ಕೊಳ್ರಿ,
ಮಾತಾಡಿ. Nandan sir
ಹಗರಣದ ಬಗ್ಗೆ ಮಾತಾಡುವ
ಖಂಡಿತೀನಿ ನಿಮ್ಮ
please, no, don't do this please.
ನೈತಿಕತೆ JDS ಅವರಿಗೆ ಇಲ್ಲ.
ಕೊಡ್ತೀರಾ ನನಗೆ?
ಒಂದ್ ನಿಮಿಷ ಇರ್ರಿ, ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡಿ.
ನೋಡಿ, ಅವಾಗಿಂದಲೇ ಮಾತಾಡ್ತೀವಿ, ಕೇಳ್ಕೊಂಡು ಸುಮ್ಮನೆ
ಎಷ್ಟು
ಏ ಇರ್ರಿ ಒಂದ್ ನಿಮಿಷ,
ಇರಕ್ಕಾಗಲ್ಲ.
ಚೀರ್ತಿದ್ದೀರಿ ನೀವೇ.
ಸುಮ್ಮನೆ ಇರ್ರಿ ಒಂದ್ ನಿಮಿಷ ಕೂತ್ಕೊಳ್ರಿ.
ಸುಮ್ನೆ ಇರ್ತಾರ ನೀವು?
ಆಯ್ತಾಯ್ತು, ನೋ ನಂದನ್ ಸರ್ ಪ್ಲೀಸ್, ಆಮೇಲೆ ನಿಮ್ಗೆ ಅವಕಾಶ ಕೊಡ್ತೀನಿ.
ಮೇಡಮ್ ಒಂದು ಮಾತು ಹೇಳ್ತಿದ್ದೀನಿ ಮೇಡಮ್, BR Patil ಅವರು ಹೇಳಿರ್ತಕ್ಕಂಥದ್ದು
ಎಸ್,
ಪಾಯಿಂಟ್ ಹಾಕೊಳ್ಳಿ, ಏನ್ ಮಾತಾಡಿರೋ ಅದಕ್ಕೆ ಉಲ್ಟಾ ಕೊಡಿ.
1,000ಕ್ಕೆ 1,000 ಸತ್ಯ. ಕಾರಣ ಇಷ್ಟೇನೆ ಇಲ್ಲಿ ಆಗಿರ್ತಕ್ಕಂಥದ್ದು. ಯಾಕೆ ಸರ್ಕಾರದ ಮಾತನ್ನ ಅಧಿಕಾರಿಗಳು ಕೇಳ್ತಾ ಇಲ್ಲ ಅಂತಂದ್ರೆ, ನಿನ್ನೆ ಮೊನ್ನೆ ಕೂಡ ನೀವು ನೋಡಬೇಕಿತ್ತು, ಸಂತೆ ಓಪನ್ ಮಾರ್ಕೆಟ್ ಇಟ್ಕೊಂಡಿದ್ದಾರೆ ಕೆಲವು ಪ್ರಬಲ ವ್ಯಕ್ತಿಗಳು. ಯಾವ ಅಧಿಕಾರಿಗಳ ಟ್ರಾನ್ಸ್ಫರ್ 5 ಕೋಟಿ, 4 ಕೋಟಿ, 3 ಕೋಟಿ ಬಜಾರಲ್ಲಿ ಹರಾಜಾಗ್ತಾ ಇದೆ.
ರೇ, ನಿಮ್ಮ ಕುಮಾರಸ್ವಾಮಿ ಅವಧಿಯಲ್ಲಿ
ಅವ್ರ ಮನೇನ ಹರಾಜಾಗ್ತಾ ಇದೆ. ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಯೋಗ್ಯತೆಗೆ, ಇವ್ರ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು.
ಲೂಟಿ ತಾಜ್ ವೆಸ್ಟ್ ಎಂಡ್ ಅವ್ರ ಅಧಿಕಾರ ಮಾಡ್ತಿದ್ರಲ್ರಿ. ನಿಮ್ಮ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ ತಾಜ್ ವೆಸ್ಟ್ ಎಂಡ್
ಯೋಗ್ಯತೆಗೆ ನಾ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ, ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಯಾವ
ನಂದನ್ ಸರ್
ಅಲ್ಲಿ ಕೂತ್ಕೊಂಡು
ಅಧಿಕಾರಿನ
ಪ್ಲೀಸ್.
ಅಧಿಕಾರ ಅನುಭವಿಸ್ತಿದ್ರಲ್ರಿ.
ಆಯ್ತಾಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ನಂದನ್ ಸರ್ ಪ್ಲೀಸ್.
ತಾಜ್ ವೆಸ್ಟ್ ಎಂಡ್ ಅಲ್ಲಿ ಇತಿಹಾಸದಲ್ಲಿ ಯಾರು ಚೀಫ್ ಮಿನಿಸ್ಟರ್ ತಾಜ್ ವೆಸ್ಟ್ ಎಂಡ್ ಕೂತ್ಕೊಂಡು
ಹಂಗಾದ್ರೆ ಆಯ್ತು, ನೀವೇ ಆಯ್ತು
ಹೇಳಿ ಇವತ್ತು
ಅಧಿಕಾರ ಮಾಡ್ತಿದ್ದ ಪಕ್ಷ ಇದ್ರೆ ಅದು ಜನತಾದಳ ಕುಮಾರಸ್ವಾಮಿ.
ಸರ್ ಪ್ಲೀಸ್. ಆಯ್ತು ನಂದನ್ ಅವರೇ, ನೀವು ಅವಾಗ ಮೈತ್ರಿ ಪಕ್ಷದಲ್ಲಿ ಇದ್ರಿ, ನೀವು ಅವಾಗ ಗೆಣಸ್ಕೆತ್ತಿದ್ರ ಅಂತ
ಕುಮಾರಸ್ವಾಮಿ ಮಾತು ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ ನಿಮ್ಗೆ, ನಿಮಗೆ
ನಿಮ್ಮ
ಅವ್ರು ಕೇಳಿರೋದು.
ಯೋಗ್ಯತೆ ಇಲ್ಲ, ನಿಮಗೆ ಯೋಗ್ಯತೆ ಇಲ್ಲ ನಿಮ್ಗೆ.
ಯೋಗ್ಯತೆ ಏನು ಅಂತ ಗೊತ್ತು ರಾಜ್ಯಕ್ಕೆ ಜನತೆಗೆ, ರಾಜ್ಯದ ಜನತೆಗೆ
ಆಯ್ತು, ಓಕೆ ಓಕೆ
ಮೇಡಮ್ ಮಾತಾಡಕ್ ಬಿಡಿ ಮೇಡಮ್ ಪ್ಲೀಸ್.
ಕುಮಾರಸ್ವಾಮಿ ಜನತಾದಳದ ಯೋಗ್ಯತೆ ಏನು ಅಂತ ಗೊತ್ತು.
ಸರ್. ನಂದನ್ ಅವರೇ ನೋಡಿ, ಅವ್ರ ಸ್ಪೇಸ್ ನೀವು ತಗೊಳಂಗಿಲ್ಲ, ಅವ್ರಿಗೆ ಬಿಡಿ, ಅವ್ರು ಮಾತಾಡಕ್ ಬಂದಿದ್ದಾರೆ.
ನಿಮಗೆ ಯೋಗ್ಯತೆ ಇಲ್ಲ ಜನತಾದಳದ ಬಗ್ಗೆ ಮಾತಾಡಕ್ಕೆ ಪ್ಲೀಸ್ ಬಿಡ್ಬೇಕು ನೀವು.
Please allow him to talk.
ಅವರು ಹೇಳ್ತಿರೋ ಸುಳ್ಳನ್ನ ನಾವು ಕೇಳ್ಕೊಂಡು ಕೂತ್ಕೊಳಕ್ಕಾಗಲ್ಲ.
No, don't do this. No, ಇದು ಟೂ ಮಚ್ ಇಂಟರಪ್ಷನ್. ಇದು ಇಲ್ಲ, ಇದು ಸರಿ ಇಲ್ಲ. ಎಸ್,
ಕಾಂಗ್ರೆಸ್ ವಕ್ತಾರಗಳಿಗೆ ಹೇಳಿ ಕಳಿಸಿದ್ದಾರೆ, ಇಂಥ ನಿಮಗೆ ಟಫ್ ಸಬ್ಜೆಕ್ಟ್ ಇರೋವಾಗ
ನೋ, ನೀವು ಮಾತಾಡ್ತೀರಾ, ಬರೀ ಅವ್ರದ್ದು ಹೇಳ್ತೀರಾ. ನಿಮ್ ಟಾಪಿಕ್ ಬನ್ನಿ. ಈಗ
ಯಾವುದೇ ಕಾರಣಕ್ಕೂ ಅಧಿಕಾರಿಗಳ ಹತ್ರ ಇವತ್ತು ಕೋಟಿ ಕೋಟಿ ಪೀಕ್ತಾ ಇದ್ದಾರೆ. ಎಲ್ಲಿ ಬೇಕು ನಿಮಗೆ, ಯಾವ ಟ್ರಾನ್ಸ್ಫರ್ ಬೇಕು
ಅಧಿಕಾರಿಗಳೇ
ರೇ ಪ್ರೂಫ್
ಅಂತಕ್ಕಂಥದ್ದು ಅಧಿಕಾರಿ
ಸರ್ ಪ್ಲೀಸ್,
ಇಡ್ರಿ, ಪ್ರೂಫ್ ಇಡ್ರಿ,
108
ಈಗ
ಪ್ರೂಫ್ ಇಡ್ರಿ,
ಪ್ರತಿ ಒಂದು ಅಧಿಕಾರಿ
ಹೇಳಿದ್ರಲ್ರಿ ನಂದನ್
ಪ್ರೂಫ್ ಇಡ್ರಿ. ನಾನು
ಹತ್ರ ದುಡ್ಡು ಪೀಕ್ತಾ
ಅವರೇ,
ಹೇಳ್ತೀನಿ ಪ್ರೂಫ್, ನಾನು ಹೇಳ್ತೀನಿ ಪ್ರೂಫ್ ಇಡ್ರಿ, ಮಾತಾಡ್ರಿ.
ಇದ್ದಾರೆ. ನಿಮ್ಮ ಶಾಸಕರು ಹೇಳ್ತಾ ಇರೋದು ನಾನಲ್ಲ, ನಿಮ್ಮ ಶಾಸಕರೇ ಹೇಳ್ತಾ ಇರ್ತಕ್ಕಂಥದ್ದು.
ರೇ ಪ್ರೂಫ್ ಇಟ್ಬಿಟ್ಟು ಮಾತಾಡ್ರಿ, ಪ್ರೂಫ್ ಇಟ್ಬಿಟ್ಟು
ಮೇಡಮ್ ಒಂದು ಮಾತು ಹೇಳ್ತೀನಿ,
ಇನ್ನೆಷ್ಟು ಪ್ರೂಫ್ ಇಡ್ಬೇಕು
ಮಾತಾಡ್ರಿ.
ನೀವು ಕೂತ್ಕೊಳ್ರಿ ಕಂಡಿದ್ದೀನಿ
ನಿಮ್ಗೆ?
ಸುಮ್ನೆ
ನಿಮ್ಮನ್ನ
ಇನ್ನೆಷ್ಟು ಪ್ರೂಫ್ ಬೇಕು
ನಾನಾ
ಕೂತ್ಕೊಳ್ರಿ ಕಂಡಿದ್ದೀನಿ,
ನಿಮ್ಗೆ?
ಗಾಳಿಯಲ್ಲಿ ಹಿಟ್ ಅಂಡ್ ರನ್ ಮಾಡುವ ಕೆಲಸ, ಗಾಳಿಯಲ್ಲಿ ಗಾಳಿಯಲ್ಲಿ
ನಾನ್ ತೋರಿಸ್ತೀನಿ. BR Patil ಯಾರ್ರಿ, BR Patil ಯಾರ್ರಿ ರೇ ಮಾನ್ಯ ವಕ್ತಾರ್ರೆ, BR Patil ಯಾರ್ರಿ, BR Patil ಯಾರ್ರಿ?
ಆಯ್ತು ಆಯ್ತು, okay okay, stop. Dinesh ಅವರೇ, ದಿನೇಶ್ ಅವರೇ, ಇಲ್ಲ ಒಂದ್ ನಿಮಿಷ ಮುಗೀತು.
ನಿಮ್ಮ ಶಾಸಕರು ಹೇಳ್ತಾ ಇರೋದು, ನಿಮ್ಮ ಶಾಸಕರು.
ನಾಗೇಂದ್ರ,
ಆಮೇಲೆ ಇನ್ನೊಂದು ಮೇಡಮ್ ಇನ್ನೊಂದು ಪಾಯಿಂಟ್ ಇದೆ.
ಗಾಳಿಯಲ್ಲಿ ಗಾಳಿಯಲ್ಲಿ ಗುಂಡೊಡೆಯುವ ಕೆಲಸ Kumaraswamy hit and run Kumaraswamy
ಕೂತ್ಕೊಳ್ಳಿ ಕಂಡಿದ್ದೀನಿ, ನಾಚಿಕೆ ಆಗಲ್ವೇನ್ರಿ ನಿಮಗೆ?
ನಂದನ್
ನಿಮ್ಮ ಸರ್ಕಾರದ ನಾಚಿಕೆ ಆಗ್ಬೇಕು.
ಮಾಡುತ್ತಿದ್ದಾರೆ, ಅವರ ಪಕ್ಷ ಮಾಡ್ತಾ ಇದೆ.
ಅವರೇ ಹಿಂಗೆ ಡಿಸ್ಟರ್ಬ್ ಮಾಡ್ತಿರ್ತೀರಾ?
ನಿಮ್ಮ
This is not fair.
ನೋಡಿ ನೋಡಿ, ಅವರು ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ, ನಾವು ಕೇಳಕ್ ಇಷ್ಟಪಡಲ್ಲ.
ನೀವು ಹಾಳು ಮಾಡ್ತಿದ್ದೀರಾ ನನ್ನ ಡಿಬೇಟ್ನ ಹಾಳು ಮಾಡ್ತಾ ಇದ್ದೀರಾ.
ಈ ರೀತಿ ಮಾತಾಡಕ್ ಹೇಳಿದಾರೆ ಅವ್ರಿಗೆ,
ನನ್ ಗೆಸ್ಟ್ ಅವರು ಮಾತಾಡಕ್ ಬಿಡಿ.
ಕಂಟೆಂಟ್ ಇಲ್ಲ, ಉತ್ತರ ಕೊಡಕ್ಕಾಗಲ್ಲ, ಈ ತರ ಮಾತಾಡೋದು,
ನೋ, ಇಲ್ಲಾಂದ್ರೆ ನಿಮ್ಮ ಆಡಿಯೋ ಮ್ಯೂಟ್.
ನೋಡಿ, ಅವರು ಇಲ್ಲ ಸಲ್ಲದ ನೀವು
ಮಾತಾಡಕ್ ಹೇಳಿದಾರೆ ಅವ್ರಿಗೆ.
ಈ ತರ
ನಂದನ್ ಅವ್ರದ್ದು ಆಡಿಯೋ ಮ್ಯೂಟ್
ಬಂದಿರೋದೇನು?
ಮಾತಾಡೋದು, ಸತ್ಯ
ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬಿಟ್ಟು ಸುಳ್ಳು ಬರೀ ಮಾತಾಡೋದು.
ಕೂತ್ಕೊಂಡ್ರೆ ಕಂಡಿದ್ದೀನಿ ನಾನು ನಿಮ್ಮನ್ನ.
ನಂದನ್ ಅವ್ರದ್ದು ಆಡಿಯೋ
ಕೇಸ್ ಹಾಕ್ಬೇಕು ನಂದನ್ ಮೇಲೆ.
ನಿಮ್ ಸರ್ಕಾರದ ಬಗ್ಗೆ ಏನ್ ನಡೀತಾ ಇದೆ ಬಜಾರಲ್ಲಿ ಕೇಳ್ರಿ,
ಮ್ಯೂಟ್ ಆಗಿದೆ ನಿಮ್.
ಸಾರಿ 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 ಸಾರಿ.
ನೋ, ಮ್ಯೂಟ್ ಆಗಿದೆ. No, this is not the way.
ಬೀದಿಲಿ ಹೋಗಿ ಕೇಳ್ರಿ. ನಿಮ್ ಸರ್ಕಾರದ ಬಗ್ಗೆ ಸರ್ವ
ನೀವು Debate
ನೀವು mute. No
ಸಾಮಾನ್ಯ ಮನುಷ್ಯ
ಮಾತಾಡ್ತಿರೋದು
debate.
ತೂ ಅಂತ ಉಗಿತಾನೆ ನಿಮ್ಮನ್ನ,
ಅಭಿವೃದ್ಧಿ ಬಗ್ಗೆ, ಅನುದಾನದ ಬಗ್ಗೆ.
No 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 no, ನಿಮ್ದು ಮಾತು
ತೂ ಅಂತ ಉಗಿತಾನೆ.
ಇವ್ರು ಮಾತಾಡ್ತಿರೋದು
ಕೇಳಿಸ್ತಿಲ್ಲ.
ಹಾಗಾದ್ರೆ ಸರಮಾಲೆ
ಟ್ರಾನ್ಸ್ಫರ್ ಬಗ್ಗೆ.
Don't spoil my debate, I say.
Congress ಸರ್ಕಾರ.
Please stop this. ನಿಮ್ ಆಡಿಯೋ ಮ್ಯೂಟ್ ಆಗಿದೆ, for your kind information. No, ನಿಮ್ಮ ಆಡಿಯೋ ಕೇಳಿಸಲ್ಲ, ನೀವೇನ್ ಮಾತಾಡಿದ್ರು ಕೇಳಿಸಲ್ಲ.
ಎಸ್, ಅವಕಾಶ ಕೊಡ್ಬೇಕು.
ನೋ, ದಿನೇಶ್ ಅವರು,
ಇವತ್ತು
ಇವ್ರು ಇಲ್ಲ ಸಲ್ಲದ
ನೋ
ಒಂದ್ ನಿಮಿಷ
ಆರೋಪ
ಪ್ಲೀಸ್, ನೋ.
ಸರ್, ಒಂದ್ ನಿಮಿಷ
ನಾನು ನಿಮ್ಮ ಅವಕಾಶ ಇಲ್ಲ,
ಸತ್ಯ, ಇದು ಸತ್ಯ, ಇದು
ಆಯ್ತು, ಕೇಳಿ
ನಿಮ್ಮ ಅವಕಾಶ
ಸತ್ಯ.
ಈಗ ಆಯ್ತು.
ಬಂದಾಗ ನೀವು ಮಾತಾಡ್ಬೇಕು. ಎಸ್
ಇವತ್ತು ಇವರು ಇಷ್ಟೊಂದು ಪ್ರಾಮಾಣಿಕರಾಗಿದ್ರೆ
ಸರ್, ಒಂದ್ ನಿಮಿಷ ಸರ್. ದಿನೇಶ್ ಸರ್, ಇನ್ನೆಷ್ಟು ಪ್ರೂಫ್ ಬೇಕು? ಪ್ರೂಫ್ ಕೊಡಿ. ಆರೋಪ ಬಂದ ತಕ್ಷಣ ಪ್ರೂಫ್ ಕೊಡಿ, ಅದೊಂದು ಮಾತು ಕೇಳ್ತಾರೆ. ಇವತ್ತು ಇದ್ದಬದ್ದ ಶಾಸಕರು ಈಗ ಜಸ್ಟ್ ಅಲ್ಲಂಪ್ರಭು ಅವರು ಇನ್ನೂ ಮಾತು ಆರಂಭ ಮಾಡಿಲ್ಲ. ಇಲ್ಲ ಇಲ್ಲ, ಎಲ್ಲ ಸಮಾಧಾನ ಐತಿ, ಒಂದು ಸ್ವಲ್ಪ ಪೂಜೆಗಳಿಗೆಲ್ಲ ನನ್ ಕರೆಯಲ್ಲ. ಅಂದರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನಡೆಸುವ ಸಂದರ್ಭದಲ್ಲಿ ಅಧಿಕಾರಿಗಳು ಶಾಸಕರನ್ನ, ಒಂದು ಪ್ರೋಟೋಕಾಲ್ ಇರುತ್ತೆ ಸರ್, ಶಾಸಕರುಗಳನ್ನ ಕರೆಯೋದಿಲ್ಲ ಅಂತಂದ್ರೆ ಅಧಿಕಾರಿಗಳ ಮೇಲೆ ಕಂಟ್ರೋಲೇ ಇಲ್ಲ. ಅಂದ್ರೆ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ ರಾಜ್ಯಭಾರ ಹೊರತು ನಾವು ಆಯ್ಕೆ ಮಾಡಿರುವಂತ ಜನಪ್ರತಿನಿಧಿಗಳ ಕೈಯಲ್ಲಿ ನೀವೇನೋ ಆಡಳಿತ ಕೊಟ್ಟಿದ್ವಿ, ಅವ್ರು ಅದನ್ನು ಮಾಡ್ತಿಲ್ಲ. ಎಲ್ಲ ಅಧಿಕಾರಿಗಳು ಮಾಡ್ತಿದ್ದಾರೆ.
ಈಗ
ಈಗ ಅಧಿಕಾರಿ ನಂದಿನಿ ನೋಡ್ರಿ ಸರ್, ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಟೆಂಡರ್ ನಡೆಯೋದು ಮೆಟ್ರೋದಲ್ಲಿ.
ಅದನ್ನೇ ನಾನು ಹೇಳಕ್ ಬಂತಾ ಇದ್ದೀನಿ ಮೇಡಮ್.
ಹಾ.
ಈ ಮೂರು ಪಕ್ಷಗಳು ಲಾಸ್ಟ್ 5 ವರ್ಷ ಆಳ್ವಿಕೆ ಮಾಡವ್ರೆ, ಮೂರು ಪಕ್ಷಗಳು. ಇವತ್ತು ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸೋ ಯೋಗ್ಯತೆ ಇಲ್ಲ ಯಾರಿಗೂ.